ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಗ್ ಚಿಲ್ಲಿ ಮನೇಲೇ ಇಷ್ಟು ಈಸಿಯಾಗಿ ಮಾಡೋಂಗಿದ್ರೆ ರೆಸ್ಟೋರೆಂಟಲ್ಲಿ ಯಾಕೆ ತರಿಸ್ಬೇಕು ಹೇಳಿ? ಮೊದಲಿಗೆ ಇಲ್ಲಿ ಒಂದು ಆರು ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಎಗ್ಗೆ ಕೋಟಿಂಗ್ ಮಾಡೋಕ್ಕೆ ಒಂದು ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಇದಕ್ಕೆ ಒಂದು ಮೂರು ಟೇಬಲ್ ಚಮಚದಷ್ಟು ಕಾರ್ನ್ಫ್ಲೋರ್, ಮೂರು ಟೇಬಲ್ ಚಮಚದಷ್ಟು ಮೈದಾ ಹಿಟ್ಟು, ಅರ್ಧ ಟೀ ಚಮಚದಷ್ಟು ಮೆಣಸು, ಅರ್ಧ ಟೀ ಚಮಚದಷ್ಟು ಉಪ್ಪು ಹಾಕಿ ಸ್ಮೂತ್ ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಇದು ಗಂಟೆ ಇಲ್ದಂಗೆ ಕಲಿಸ್ಕೊಂಡು ಮತ್ತೊಂದು ಪೌಡರ್ನ ರೆಡಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ಏನೇನು ಹಾಕಿದ್ವಿ ಅದು ಅಷ್ಟನ್ನು ಹಾಗೆ ಡ್ರೈ ಐಟಮ್ ಒಂದು ರೆಡಿ ಮಾಡ್ಕೋಬೇಕು. ಇದಕ್ಕೆ ಮೂರು ಟೇಬಲ್ ಚಮಚದಷ್ಟು ಕಾರ್ನ್ಫ್ಲೋರ್ ಮತ್ತು ಮೂರು ಟೇಬಲ್ ಚಮಚದಷ್ಟು ಮೈದಾ, ಅರ್ಧ ಟೀ ಚಮಚದಷ್ಟು ಪೆಪ್ಪರ್, ಅರ್ಧ ಟೀ ಚಮಚದಷ್ಟು ಉಪ್ಪು ಹಾಕಿ ಹೀಗೆ ಡ್ರೈ ಆಗಿ ಕಲಸಿ ಇಡಬೇಕು ಇದನ್ನು. ಈ ಮೊಟ್ಟೆ ಹಳದಿ ಭಾಗ ಸಪ್ರೇಟ್ ಆಗಿಬಿಡುತ್ತೆ. ನಾವು ಕರಿಯುವಾಗ ಅದು ಎಣ್ಣೆ ಹಿಟ್ಟಲ್ಲಿ ಕಲಸುವಾಗ ಅದು ಸೇರಿಕೊಳ್ಳಲ್ಲ. ಮತ್ತು ನಾವು ಎಣ್ಣೆಲಿ ಕರಿಬೇಕಾದ್ರೆ ಚಿಟಪಟ ಅಂತ ಹಾರುತ್ತೆ. ಅದು ಆರಬಾರ್ದು ಅಂತಂದರೆ ಈ ಡ್ರೈ ಪೌಡರಲ್ಲಿ ಒಂದು ಸಲ ಹೊರಳಿಸಿ ಮತ್ತು ನಾವು ವೆಟ್ ಪ ವೆಟ್ ಬ್ಯಾಟರಲ್ಲಿ ಚೆನ್ನಾಗಿ ಹೊರಳಿಸಿ ಎಣ್ಣೆಲಿ ಕರೆದ್ರೆ ಆವಾಗ ಹಾರೋದಿಲ್ಲ. ಅದಕ್ಕೆ ಹಾಕುವಂಥ ಸಾಸ್ನೆಲ್ಲ ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆವಾಗ ಗಡಿಬಿಡಿ ಆಗೋದಿಲ್ಲ. ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಅರ್ಧ ಟೇಬಲ್ ಚಮಚದಷ್ಟು ವಿನೆಗರ್, ಅರ್ಧ ಟೇಬಲ್ ಚಮಚದಷ್ಟು ಸೋಯಾ ಸಾಸ್, ಒಂದೂವರೆ ಟೇಬಲ್ ಚಮಚದಷ್ಟು ಚಿಲ್ಲಿ ಸಾಸ್, ಒಂದು ಟೇಬಲ್ ಚಮಚದಷ್ಟು ಟೊಮೆಟೊ ಕೆಚಪ್ ಮತ್ತು ಒಂದು ಸ್ವಲ್ಪ ಶುಗರ್, ಒಂದು ಅರ್ಧ ಟೀ ಚಮಚದಷ್ಟು ಆಗೋಷ್ಟು ಶುಗರ್. ಚಿಲ್ಲಿ ಪನ್ನೀರ್ ಮಾಡೋಕ್ಕೆ ತಯಾರಿ ಎಲ್ಲ ಆಯಿತು. ಇವಾಗ ಚಿಲ್ಲಿ ಪನ್ನೀರ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಮೊಟ್ಟೆಯಲ್ಲಿ ಹಳದಿ ಭಾಗ ಹಾಗೆ ಅಂಟ್ಕೊಂಡಿದೆ ಅಂದರೆ ಇದಕ್ಕೆ ಇನ್ನೊಂದು ಟ್ರಿಕ್ ಇದೆ. ನಾವು ಮೊಟ್ಟೆ ಬೇಡಿಸು ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟರೆ ಮೊಟ್ಟೆ ಹಾರ್ಡ್ ಆಗುತ್ತೆ, ಆವಾಗ ಎಲ್ಲೋ ಭಾಗ ಬಿಟ್ಕೊಳ್ಳಲ್ಲ. ಮತ್ತು ಇವಾಗ ಡ್ರೈ ಪೌಡ್ರಲ್ಲಿ ಹಿಂಗೆ ಹೊರಳಿಸಿದಾಗ ಅದು ಒಂದು ಕೋಟಿಂಗ್ ಆಗಿರುತ್ತೆ. ಅದೊಂದು ಕೋಟಿಂಗ್ ಆದಮೇಲೆ ಇನ್ನು ಈಗ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಇನ್ನೊಂದು ಕೋಟಿಂಗ್ ಮಾಡಿ ಎಣ್ಣೆಗೆ ಬಿಟ್ಟಾಗ ಅದು ಪಟ್ ಪಟ್ ಅಂತ ಹಾರುತ್ತೆ. ನಾವು ಮೊಟ್ಟೆ ಹೊಡ್ಕೊಂಡು ಅದೆಲ್ಲ ಆಗೋದಿಲ್ಲ, ಎಣ್ಣೆ ಎಲ್ಲ ಆರೋದಿಲ್ಲ. ಮತ್ತು ಹಳದಿ ಭಾಗ ಬಿಳಿ ಭಾಗ ಬೇರೆ ಬೇರೆ ಆಗೋದಿಲ್ಲ, ಈ ಥರ ನೀಟಾಗಿ ಬರುತ್ತೆ ಆವಾಗ. ಇದನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಮತ್ತು ನಾನು ಎಣ್ಣೆ ಕರೆದಿಟ್ಟಿದ್ನಲ್ಲ, ಅದರಲ್ಲಿ ಒಂದು ಮೂರು ಟೇಬಲ್ ಚಮಚದಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಒಂದು ಟೇಬಲ್ ಚಮಚದಷ್ಟು ಬೆಳ್ಳುಳ್ಳಿ, ಅರ್ಧ ಟೇಬಲ್ ಚಮಚದಷ್ಟು ಶುಂಠಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ದೊಡ್ಡದಾಗಿ ಕಟ್ ಮಾಡಿ ಹೈ ಫ್ಲೇಮಲ್ಲೇ ರೋಸ್ಟ್ ಮಾಡಬೇಕು, ಅವಾಗ ಕ್ರಿಸ್ಪ್ ಆಗುತ್ತೆ. ಮತ್ತು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ಸಾಸ್ ಹಾಕಿ ಒಂದು ten twenty second roast high ಫ್ಲೇಮಲ್ಲಿ ಹುರಿದು ಇದಕ್ಕೆ ಇವಾಗ ಒಂದು ಅರ್ಧ ಟೇಬಲ್ ಚಮಚದಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡಿ, ಒಂದು ಅರ್ಧ ಕಪ್ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿ ತಕ್ಷಣ ಇದು ಎಗ್ಗನ್ನ ಹಾಕಿ ಚೆನ್ನಾಗಿ ಕೈ ಆಡಿಸಿ ಹೈ ಫ್ಲೇಮಲ್ಲಿ. ಇದು ಉಪ್ಪು ನಾವು ಸಾಸಲ್ಲೆಲ್ಲ ಉಪ್ಪಿರುತ್ತೆ, ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಈ ಹಂತದಲ್ಲಿ ಉಪ್ಪು ನೋಡಿಕೊಂಡು ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಸಾಕಾಗಿತ್ತು, ಅಷ್ಟು ಹಾಕಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಟೇಸ್ಟಿ ಎಗ್ ಚಿಲ್ಲಿ ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.